ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಆ, ನೀವು ನೋಡ್ತಾ ಇದ್ರ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಬಂದ್ಬಿಟ್ಟು ಆ, ಏನಪ್ಪಾ ಅಂತಂದ್ರೆ ನಿರುದ್ಯೋಗ ಯುವಕ ಯುವತಿಯರಿಗೆ ಏನಪ್ಪಾ ಅಂತಂದ್ರೆ ಆ, ನೋಡ್ಬೋದು ನೀವು ಇಲ್ಲಿ ಯುವನಿಧಿ ಯೋಜನೆ ಏನಪ್ಪಾ ಅಂತಂದ್ರೆ ಆ, ಆರಂಭವಾಗಲಿದೆ. ಅಂದ್ರೆ ಇದೇ ಆ, ಡಿಸೆಂಬರ್ ತಿಂಗಳ ಇಪ್ಪತ್ತಾರರಂದು ಅರ್ಜಿ ಪ್ರಾರಂಭವಾಗಲಿದೆ. ಹಿಂಗ ಹಾಗಾದ್ರೆ ಆ, ಇದಕ್ಕೆ ಏನೆಲ್ಲ ಆ, ಅರ್ಜಿ ಸಲ್ಲಿಸಕ್ಕೆ ದಾಖಲಾತಿಗಳು ಬೇಕು ಮತ್ತು ಅರ್ಹತೆಗಳನ್ನ ಏನೆಲ್ಲ ಪಡೆದುಕೊಂಡಿರಬೇಕು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಆ, ನೋಡ್ಬೋದು ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ ಮೂರನೇ ಸಾಲಿನ ಏನಪ್ಪಾ ಅಂತಂದ್ರೆ ಶೈಕ್ಷಣಿಕ ವರ್ಷದಲ್ಲಿ ಪದವಿ ಪಡೆದು ಆರು ತಿಂಗಳು ಪೂರೈಸಿದವರು ಮತ್ತು ಉನ್ನತ ಶಿಕ್ಷಣ ಅಥವಾ ಯಾವುದೇ ಉದ್ಯೋಗಕ್ಕೆ ಸೇರದಿರುವಂತವರು ಅರ್ಜಿ ಸಲ್ಲಿಸಲು ಅರ್ಹರಾಗಿರ್ತೀರಿ. ಅಂದ್ರೆ ಪದವಿ ಹೊಂದಿರುವಂತ ಏನಪ್ಪಾ ಅಂತಂದ್ರೆ ಮಾಸಿಕ ಏನಪ್ಪಾ ಅಂತಂದ್ರೆ ಮೂರು ಸಾವಿರ ರೂಪಾಯಿ ನಿಮಗೆ ಆ, ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ವರ್ಗಾವಣೆ ಆಗುವಂಥದ್ದು. ಆಮೇಲೆ ಡಿಪ್ಲೊಮಾ ಮುಗಿಸಿದಂತ ವಿದ್ಯಾರ್ಥಿಗಳಿಗೆ ಸಾವಿರದ ಐನೂರು ರೂಪಾಯಿ ನಿಮಗೆ ಆ, ಖಾತೆಗೆ ಹಣ ವರ್ಗಾವಣೆ ಮಾಡ್ತಿರುವಂಥದ್ದು. ಇನ್ನು ನೋಡ್ಬೋದು ನೀವು, ಆ, ಇದೇ ಡಿಸೆಂಬರ್ ಏನಪ್ಪಾ ಅಂತಂದ್ರೆ ಇಪ್ಪತ್ತಾರರಿಂದ ಆ, ಅರ್ಜಿ ಏನಪ್ಪಾ ಅಂದ್ರೆ ಪ್ರಾರಂಭವಾಗಲಿದೆ. ಇದಕ್ಕೆ ಏ- ನೀವು ಏನೆಲ್ಲ ಈಗಲೇ ದಾಖಲಾತಿಗಳನ್ನು ರೆಡಿ ಮಾಡಿ ಇಟ್ಟುಕೊಳ್ಳಿ. ಯಾವ ದಾಖಲಾತಿಗಳು ಬೇಕಾಗುತ್ತವೆ ಅಂತ ನೋಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಅರ್ಜಿ ಹಾಕಲು ಏನಪ್ಪಾ ಅಂತಾರೆ ಅಗತ್ಯ ಇರುವಂತಹ ದಾಖಲಾತಿಗಳು ನೋಡೋದಾದ್ರೆ ಆ, ನಿಮ್ಮ ಹತ್ರ ಹತ್ತನೇ ತರಗತಿ ಅಂಕಪಟ್ಟಿನ ಲಗತ್ತಿಸಬೇಕಾಗುತ್ತದೆ. ಆಮೇಲೆ ಆಧಾರ್ ಕಾರ್ಡ್ ಕಡ್ಡಾಯಬೇಕಾಗುತ್ತದೆ. ನೆಕ್ಸ್ಟ್ ಆಮೇಲೆ ನಿಮ್ಮ ಒಂದು ದ್ವಿತೀಯ ಪಿ ಯು ಸಿ ಅಂಕಪಟ್ಟಿ ಅಂದರೆ ಹನ್ನೆರಡನೇ ತರಗತಿಯ ಒಂದು ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತದೆ. ಆಮೇಲೆ ಜಾತಿ ಪ್ರಮಾಣ ಪತ್ರ ಮತ್ತು ಆ, ಪದವಿ ಅಂಕಪಟ್ಟಿ ಮತ್ತು ಪ್ರಮಾಣ ಪತ್ರ ಬೇಕಾಗುತ್ತವೆ. ಆಮೇಲೆ ಡಿಪ್ಲೊಮಾ ಆದವರು ಆ ಪ್ರಮಾಣ ಪತ್ರವನ್ನು ಲಗತ್ತಿಸಬೇಕಾಗುತ್ತದೆ. ಆಮೇಲೆ ಆದಾಯ ಪ್ರಮಾಣ ಪತ್ರವನ್ನು ಆ, ಬೇಕಾಗುತ್ತದೆ. ಆಮೇಲೆ ಮೊಬೈಲ್ ಸಂಖ್ಯೆಯನ್ನು ಕೂಡ ಕೊಡಬೇಕಾಗುತ್ತೆ. ಆಮೇಲೆ ಇಮೇಲ್ I D, ಅಂದರೆ ನಿಮ್ಮ ಹತ್ರ ಒಂದು ಇಮೇಲ್ I D ಇತ್ತಂದರೆ ಅದನ್ನು ಕೊಡಬೇಕಾಗುತ್ತೆ. ಆಮೇಲೆ ನಿಮ್ಮ ಒಂದು ಬ್ಯಾಂಕ್ ಖಾತೆಯ ವಿವರಗಳನ್ನ ನೀಡಬೇಕಾಗುತ್ತೆ. ನಿಮ್ಮ ಹತ್ರ ಒಂದು ಎ ಫೋರ್ ಸೈಜಿನ ಒಂದು ಭಾವಚಿತ್ರ ಅಂದರೆ ಫೋಟೋ ಬೇಕಾಗುತ್ತದೆ. ಆಮೇಲೆ ಸ್ವಯಂ ಘೋಷಣಾ ಪ್ರತಿಗಳ ಜೊತೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅಂದರೆ ಸ್ವಯಂ ಆ, ದೃಢೀಕರಣ ಪತ್ರ ಅಂತ ಸಿಗುತ್ತೆ, ಅದನ್ನು ನೀವು ಆ, ತಗೊಂಡ್ಬಿಟ್ಟು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಆ, ನೋಡಬಹುದು ಸ್ನೇಹಿತರೆ ನೀವು, ಆ, ಪ್ರಸ್ತುತ ಈ ಯೋಜನೆಯ ಅಡಿಯಲ್ಲಿ ಪ್ರಯೋಜನ ಪಡೆಯಲು ಏನಪ್ಪಾ ಅಂತಂದ್ರೆ ಉನ್ನತ ಶಿಕ್ಷಣ ಇಲಾಖೆಯ ಮಾಹಿತಿಯ ಪ್ರಕಾರ ಅಂದಾಜು ಐದು ಲಕ್ಷ ಅಭ್ಯರ್ಥಿಗಳು ಏನಪ್ಪಾ ಅಂತಂದ್ರೆ ಈ ವರ್ಷ ಏನಪ್ಪಾ ಅಂದ್ರೆ ಈ ಯೋಜನೆಯ ಜಾರಿಗೆ ಏನಪ್ಪಾ ಅಂತಂದ್ರೆ ಸರ್ಕಾರಕ್ಕೆ ಎರಡ್ ಸಾವಿರದ ಐದುನೂರು ಕೋಟಿ ಹಣ ಅವಶ್ಯಕತೆ ಬೀರಬೇಕಾಗುತ್ತದೆ. ಇನ್ನು ನೋಡ್ಬೋದು ನೀವು, ಆರು ತಿಂಗಳ ಬಳಿಕ ಯುವ ನಿಧಿ ಯೋಜನೆ ಜಾರಿಗೆ ಬಂದಿರುವಂತದ್ದು. ಇದು ತುಂಬಾನೇ ಖುಷಿ ವಿಚಾರಣೆ ಅಂತ ಹೇಳ್ಬಹುದು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಪದವಿ ಮತ್ತು ಡಿಪ್ಲೊಮಾ ಮುಗಿಸಿದವರಿಗೆ.
ಓಕೆ ಸ್ನೇಹಿತರೆ, ಇದೇ ರೀತಿಯಾದಂಥ ಆ, ಹೆಚ್ಚಿನ ವಿಡಿಯೋಗಳು ನಿಮಗೆ ಬೇಕಾದರೆ ನೀವು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಹೊಸ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗನೆ ಬಂದು ಆ, ತಲುಪುತ್ತದೆ. ಓಕೆ ಸ್ನೇಹಿತರೆ, ಯಾರೆಲ್ಲ ಆ ಪದವಿಯನ್ನು ಮುಗಿಸಿದ್ರ ಅವರು ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ.